ಇದುವರೆಗೂ ಮಹದೇಶ್ವರನ ಬೆಟ್ಟದಲ್ಲಿ ಯಾವತ್ತೂ ಇಂಥ ಒಂದು ಘಟನೆ ನಡೆದಿರಲಿಲ್ಲ. ಬಹುಶಃ ಇದು ನಿಜವಾಗ್ಲೂ ವಿಷಾದನೀಯ. ಮತ್ತೆ ಮರುಕಳಿಸ್ತಾ ಇರೋದಕ್ಕೆ ಈಗಾಗಲೇ ಅಧಿಕಾರಿಗಳು, ಮೇಲ್ಮಟ್ಟದ ಅಧಿಕಾರಿಗಳು, ಅಂದರೆ ಅರಣ್ಯಾಧಿಕಾರಿಗಳು ಸಂಪೂರ್ಣವಾಗಿ ಎಚ್ಚೆತ್ಕೊಂಡು ಮುಂದೆ ಬರ್ತಕ್ಕಂಥ ಏನು ಶಿವರಾತ್ರಿ ಜಾತ್ರೆ ಇರೋದು ಬರ್ತಿದೆ, ಆ ಬರ್ತಕ್ಕಂಥ ಭಕ್ತರಿಗೆ ಸಂಪೂರ್ಣವಾಗಿ ರಕ್ಷಣೆ ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಸೊ ಯಾವುದೇ ಕಾರಣಕ್ಕೂ ಇಂಥ ಘಟನೆ ಮತ್ತೆ ಮರುಕಳಿಸ್ತಾ ಇರೋದಕ್ಕೆ ಈಗಾಗಲೇ ಅರಣ್ಯಾಧಿಕಾರಿಗಳ ಜೊತೆ ಸಾಕಷ್ಟು ಚರ್ಚೆ ಆಗಿ ಈಗ ಏನು ಇನ್ನಷ್ಟು ಗಸ್ತು ಮಾಡಲಿಕ್ಕೆ ಮತ್ತು ಪ್ರಾಧಿಕಾರದಿಂದನೂ ಒಂದು ವೆಹಿಕಲ್ನ ಕೊಟ್ಟು ಅದನ್ನು ಸಹ ಗಸ್ತು ಮಾಡಿ ಸುರಕ್ಷಿತವಾಗಿ ಏನು ಜನರು ಏನ ಭಕ್ತಿ ಇಟ್ಕೊಂಡು ಬರ್ತಿದ್ದಾರೆ ಮಾದಪ್ಪನಿಗೆ, ಆ ಭಕ್ತಿಯಿಂದ ಅವ್ರು ಏನು ಹರಕೆ ಹೊತ್ಕೊಂಡು ಬರ್ತಾರೆ, ಅದು ಹರಕೆನ ಮಾದಪ್ಪ ಇದುವರೆಗೂ ಅದನ್ನು ಈಡೇರಿಸ್ತಾ ಬಂದಿರೋದ್ರಿಂದ ಅಷ್ಟು ಇವತ್ತು ಪ್ರಚಲಿತವಾಗಿರ್ತಕ್ಕಂಥದ್ದು. ಅಂಥ ಒಂದು ಕ್ಷೇತ್ರಕ್ಕೆ ಇವತ್ತು ಯಾವುದೇ ಥರದ ಇನ್ನು ಮತ್ತೊಮ್ಮೆ ಈ ಥರದ, ಯಾಕೆಂದರೆ ಸಾಕಷ್ಟು ಸಹ ಈ ನಾವು ರಸ್ತೆಗಳಲ್ಲಿ ಘಟನೆಗಳು ನಡೆಯುವಂಥದ್ದು ನಾವು ನೋಡಿದ್ದೀವಿ. ಬಟ್ ಇಂಥ ಒಂದು ಘಟನೆ ಇದೆ ಪ್ರಥಮ ನಡೆದಿರ್ತಕ್ಕಂಥದ್ದು. ಇದಕ್ಕೆ ಮೊದಲನೇದಾಗಿ ನಾನು ಆ ಕುಟುಂಬಕ್ಕೆ ವಿಷಾದವನ್ನು ವ್ಯಕ್ತಪಡಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕೆಂದರೆ ಏನೇ ಹಣ ಕೊಡ್ಬೋದು, ಮತ್ತೆ ಜೀವ ಕೊಡ್ಲಿಕ್ಕಾಗಲ್ಲ. ಜೀವ ಅತ್ಯಮೂಲ್ಯ, ಅಂಥ ಒಂದು ಜೀವಕ್ಕೆ ಇವತ್ತು ಬೆಲೆ ಕಟ್ಟಲಿಕ್ಕಾಗಲ್ಲ. ಆ ಕಾರಣದಿಂದ ಮುಂದೆ ಈ ಜಾತ್ರೆ ಮಹೋತ್ಸವ ಸುಸೂತ್ರವಾಗಿ ಆಗಲಿ ಅಂತ ಹೇಳಿ ನಾನು ಮಾದಪ್ಪನಲ್ಲಿ ಈ ಮುಖೇನ ಅಥವಾ ತಾವು ಮನ್ಸಾರೆ ಇವತ್ತು ಹರ್ಸ್ಕೊಂಡು ಆ ಬಂದಂಥ ಭಕ್ತರು ಯಾವುದೇ ಥರದ ಸಮಸ್ಯೆ ಇಲ್ಲದೆ ಜಾತ್ರೆ ಸಂಪೂರ್ಣವಾಗಿ ಯಶಸ್ವಿ ಆಗಲಿ ಅಂತ ಹೇಳಿ ಹಾರೈಸ್ತಾ ಇದ್ದೀನಿ. ಅದಕ್ಕೆ ಮುಂಜಾಗ್ರತವಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲ ಕ್ರಮಗಳನ್ನ ತಗೊಳ್ಳಿಕ್ಕೆ ಈಗಾಗಲೇ ಸಿದ್ಧವಾಗಿದ್ದೀವಿ, ಮಾಡೇ ಮಾಡ್ತೇವೆ.
ಈ ಅರಣ್ಯಾಧಿಕಾರಿಗಳ ಜೊತೆ ಏನು ಚರ್ಚೆ ಮಾಡಿದ್ದೀರಿ ವಿಚಾರ ಸೂಚನೆ ಕೊಟ್ಟಿದ್ದೀರಿ ಏನಾದ್ರು?
ಹೌದು, ಈಗ ತತ್ಕ್ಷಣ ನಮಗೆ ಗೊತ್ತಾದ ತಕ್ಷಣ ಬಂದು ಎಲ್ಲ ಸ್ಥಳದಲ್ಲಿ ಎಲ್ಲ ಪರಿಶೀಲನೆ ಮಾಡಿ ಏನು ಬಗ್ಗೆ ಅದು ತೀರ್ಮಾನ ಒಂದೇನು ಡೆತ್ತಾಗಿತ್ತು ಅಲ್ಲೆಲ್ಲ ನೋಡಿ ಮಾಡಿ ಎಲ್ಲದಕ್ಕೂ ಸಹ ಅವರು ಆ ಒಂದು ವಿಚಾರನ ಇಮಿಡಿಯೇಟ್ ರಿಯಾಕ್ಟ್ ಮಾಡಿದ್ರು. ಇವಾಗ ಅವ್ರ ಹತ್ರ ಏನು ಡಿಸ್ಕಸ್ ಮಾಡಿದೀವಿ ಅಂತಂದರೆ, ಮುಂದೆ ಬರ್ತಕ್ಕಂಥ ಜಾತ್ರಾ ಮಹೋತ್ಸವಕ್ಕೆ ಏನೆಲ್ಲ ಒಂದು ಸಿದ್ಧತೆ ಆಗಬೇಕು ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಹೆಚ್ಚಿನ ಒಂದು ಗಾರ್ಡನ್ನ ನೇಮಿಸೋದು ಮತ್ತು ಗಸ್ತು ಮಾಡ್ತಕ್ಕಂಥದ್ದು, ಇದೇ ಮುಖ್ಯವಾಗಿ ಚರ್ಚೆ ಮಾಡ್ತಕ್ಕಂಥದ್ದು ಈ ತಕ್ಷಣಕ್ಕೆ. ಮುಂದಿನ ದಿನಗಳಲ್ಲಿ ಸಮಯದ ಬಗ್ಗೆ ತಾವು ಕೇಳಿದ್ರಿ, ನಿಜವಾಗ್ಲೂ ಆ ಸಮಯದ ಬಗ್ಗೆನೂ ಜನರಲ್ಲಿ ಅರಿವು ಮೂಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಏಕೆಂದರೆ ಈ ಘಟನೆ ನಡೆದಿರೋದು ಬೆಳಗ್ಗೆ ಐದೂವರೆಯಲ್ಲಿ, ಬಹುಶಃ ನಾಲ್ಕು ಗಂಟೆಗೆ ಇವರೆಲ್ಲ ಹೊರಟಿದ್ದಾರೆ. ಸೊ ಅರಣ್ಯಾಧಿಕಾರಿಗಳ ಪ್ರಕಾರ ಹೆಚ್ಚು ಮೂಮೆಂಟ್ ಆಗುವಂಥದ್ದು ಬೆಳಗಿನ ಜಾವ ಮೂರರಿಂದ ಐದು ಗಂಟೆ ತನಕ ಅನಿಮಲ್ಸು. ಸೊ ಇದನ್ನು ನಾವು ಜನರಲ್ಲೂ ಅರಿವು ಮೂಡಿಸ್ತಕ್ಕಂಥದ್ದು, ನಾನು ಜನರಲ್ಲಿ ಜನರಲ್ಲಿ ಮನವಿ ಮಾಡುವಂಥದ್ದು ಮುಖ್ಯವಾಗಿ ಏನು ಅರಣ್ಯ ಪ್ರದೇಶದಲ್ಲಿ ನಾವು ಏನಾದ್ರು ಆ ಒಂದು ಸಮಯವನ್ನು ನಿಗದಿಪಡಿಸಿದ್ರೆ ಆ ಸಮಯಕ್ಕೆ ಎಲ್ಲರೂ ಸಹಕರಿಸಿ. ಇಡೀ ರಾಜ್ಯದಲ್ಲಿ ನಮ್ಮ ನಮ್ಮ ರಾಜ್ಯಕ್ಕೆ, ನಮ್ಮ ತಾಲೂಕಿಗೆ ಕಡಿಮೆ ಮಳೆ ಆಗಿರ್ತದೆ. ನಮಗೆ ಮುಂಗಾರಿಲ್ಲ, ಹಿಂಗಾರು ಮಾತ್ರ ಆಗುತ್ತೆ. ಈ ಸಾರಿ ಹಿಂಗಾರು ಕೈ ಕೊಟ್ಟಿಲ್ಲ. ಹಾಗಾದಾಗ ಇಂಥ ಒಂದು ಸಮಸ್ಯೆಗಳನ್ನ ಸರಿದೂಗಿಸೋದು ಭಾಳ ಕಷ್ಟ ಆಗ್ತದೆ. ಇವತ್ತು ಈ ನೀರು ತುಂಬಿಸುವಂಥ ಕೆಲಸ ಅದು ನಿಜವಾಗ್ಲೂ ಆ ಭಾಗದ ರೈತರಿಗೆ ತುಂಬ ಒಂದು ಸಂತೋಷದ ವಿಷಯ ಆಗಿದೆ. ಹಾಗೆ ಅದೇ ರೀತಿ ಸಮಗ್ರವಾಗಿ ಇಡೀ ಹನೂರು ತಾಲೂಕಿಗೆ ನೀರು ಒರೆಸ್ತಕ್ಕಂಥ ಕೆಲಸ ಒಂದು ಪ್ರಾಮಾಣಿಕವಾಗಿ ಎಲ್ಲ ಒಂದು ಪ್ರಯತ್ನಗಳಾಗ್ತಿದ್ದಾವೆ. ಒಂದು ಮಾಸ್ಟರ್ ಪ್ಲಾನೇ ತಯಾರು ಮಾಡಿರ್ತಕ್ಕಂಥದ್ದು ಎಲ್ಲ ರೆಡಿ ಆಗಿ ರೆಡಿ ಆಗಿದೆ. ಆ್ಯಕ್ಚುಲಿ ಅದಕ್ಕೆ ಹಣ ಬೇಕು. ಈ ಸಾರಿ ಮುಂದೆ ಬರ್ತಕ್ಕಂಥ ಬೋರ್ಡ್ ಮೀಟಿಂಗಲ್ಲಿ ಒಂದು ಏನು ಉತ್ತರ ಹಳ್ಳಕ್ಕೆ ಮುನ್ನೂರೈವತ್ತು ಕೋಟಿ, ಮುನ್ನೂರ ಎಂಬತ್ತು ಕೋಟಿ ಆಗಿದೆ. ಆ್ಯಕ್ಚುಲಿ ನಾವು ಇದನ್ನು ನಿಮ್ಗೆ ತಿಳಿಸಲೇಬೇಕು. ಆ ಒಂದು ಕೆರೆ ತುಂಬಿಸೋ ಒಂದು ಕಾರ್ಯಕ್ರಮ ನಂತರ ಒಂದು ಮೂರು ಗಂಟೆಗಳ ಕಾಲ ಚರ್ಚೆ ಮಾಡಿ ಮೀಟಿಂಗಲ್ಲಿ ಮುಂದೆ ಏನು ಉತ್ತರ ಹಳ್ಳದಿಂದ ರಾಮಾಪುರ ಇಂದ ಹಿಡಿದು ಕೌದಳ್ಳಿಯಿಂದ ಹಿಡಿದು ಕೊರಟಿ ಹೊಸೂರಿಂದ ಶೆಟ್ಟಳ್ಳಿ, ಗಂಟಳ್ಳಿ ತನಕ ಮತ್ತು ಕೆರೆ ಹೊಳೆ ತನಕನೂ, ಯಾಕೆಂದರೆ ಆ ಗ್ರಾವಿಟಿಯಲ್ಲಿ ತಗೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ. ಏಳ್ನೂರ ಹದಿನೆಂಟು ಮೀಟ್ರ್ ಆಲ್ಟಿಟ್ಯೂಡಲ್ಲಿ ಒಂದು ಡೆಲಿವರಿ ಚೇಂಬರ್ ಮಾಡ್ತೀವಿ. ಇನ್ನು ಉಳಿದಂಥ ಪ್ರದೇಶ ಇರ್ತಕ್ಕಂಥದ್ದೆಲ್ಲ ಡೌನು. ಸೊ ಅದು ಗ್ರಾವಿಟಿಯಲ್ಲಿ ತಗೊಂಡು ಹೋಗ್ಲಿಕ್ಕೆ ಭಾಳ ಒಂದು ಅವಕಾಶ ಇದೆ. ಅದನ್ನು ಸಂಪೂರ್ಣವಾಗಿ ಪ್ಲ್ಯಾನ್ ಮಾಡಿ ತಗೊಂಡೋಗ್ಲಿಕ್ಕೆ ಆ ಡಿ ಪಿ ಆರನ್ನು ಇನ್ನೂ ಹೆಚ್ಚು ಹೆಚ್ಚಾಗಿದೆ. ಇನ್ನೂ ಒಂದು ಮೂವತ್ತು ಕೋಟಿ, ಇನ್ನೂ ಒಂದು ಎಕ್ಸ್ಟ್ರಾ ಪಂಪು, ಒಂದು ನಾಲ್ಕು ಪಂಪು ಜೊತೆಗೆ ಎರಡು ಸ್ಟ್ಯಾಂಡ್ ಬೈ ಇರೋಕ್ಕೂ ಪ್ಲ್ಯಾನ್ ಮಾಡಿದ್ದೀವಿ. ಆ ಥರದಲ್ಲಿ ಪೈಪ್ಲೈನ್ ಮುಖಾಂತರ ತಗೊಂಡೋಗಿ ಕೊರಟಿ ಹೊಸೂರ್ವರೆಗೂ ತಗೊಂಡೋಗಿ ಬಿಡಬೇಕು ಅನ್ನೋದು ನನ್ನ ಒಂದು ಆಸೆ. ಅದಕ್ಕೆಲ್ಲನೂ ಸಮಗ್ರ ಪ್ಲ್ಯಾನ್ ಆಗ್ತಾಯಿದೆ. ಅದು ಏಜೆನ್ಸಿ ಮುಖಾಂತರ ಎಲ್ಲ ಡಿ ಪಿ ಆರ್ ಆಗಿ ಈಗ ಫೈನಲ್ ಹಂತದಲ್ಲಿದೆ. ಸೊ ಮುಂದಿನ ದಿನಗಳಲ್ಲಿ ಮುಖ್ಯವಾಗಿ ನಮ್ಗೆ ರಾಮಾಪುರ ಒಂದು ಹೋಬಳಿ ಒಂದು ಪೆಂಡಿಂಗ್ ಇತ್ತು, ಅದೊಂದು ಆದರೆ ಭಾಳ ಖುಷಿ ಆಗುತ್ತೆ ನಮಗೆ. ಅಂದರೆ ನೀರನ್ನ ಕೊಡ್ತಕ್ಕಂಥದ್ದು ಸಂಪೂರ್ಣವಾಗಿ ಆ ಒಂದು ಏನು ಚಾಲೆಂಜ್ ಇತ್ತು ಅದು ಮಾಡ್ದಂಗೆ ಆಗುತ್ತೆ. ಭಾಳ ಇಂಪಾರ್ಟೆಂಟ್ ವಿಚಾರ. ಉಳಿದಂಥದ್ದು ಮಾರ್ಟಳ್ಳಿಗೆ ಅದರದ್ದೇ ಆದ ಪ್ಲಾನ್ ರೆಡಿ ಆಗಿದೆ, ಅದಾಗತ್ತೆ. ಆಮೇಲೆ ಪೀಣ್ಯ ಹುಗ್ಯ ಆ ಒಂದು ಭಾಗದ್ದು ಅದಕ್ಕೂ ಪ್ಲಾನ್ ಆಗಿದೆ. ಮತ್ತೆ ಗೋಪಿನಾಥ ಇಷ್ಟೂ ಸಮಗ್ರವಾಗಿ ಎಲ್ಲ ಒಂದು ಹನೂರಿನ ಒಂದು ಚಿತ್ರಣ ಒಂದು ಬದಲಾವಣೆ ತರಲಿಕ್ಕೆ ಫ್ಲೋ ಇರಿಗೇಷನಲ್ಲಿ ನಮ್ಮ ಕಬಿನಿಯಿಂದ ಬರಲಿಕ್ಕೆ ಒಂದು ಬಹಳ ದೊಡ್ಡ ಅವಕಾಶ ಇದೆ. ಅದು ಒಂದು ಮೆಗಾ ಪ್ರಾಜೆಕ್ಟ್. ಅದು ಬಂದರೆ ಇಲ್ಲಿ ಹನೂರಿಂದ ಹಿಡಿದು ಶಾಖೆ ತನಕ, ಅಂದರೆ ಗಾಡಿ ಬಂಗ್ಲೆ ತನಕನೂ ನೀರು ಕೊಡ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಸುಮಾರು ನಲವತ್ತರಿಂದ ಐವತ್ತು ಎಕರೆ ಅಚ್ಚುಕಟ್ಟು ಕ್ರಿಯೇಟ್ ಮಾಡಲಿಕ್ಕೆ ಒಂದು ದೊಡ್ಡ ಬದಲಾವಣೆ ತರಲಿಕ್ಕೆ ಒಂದು ಎಲ್ಲ ಅವಕಾಶಗಳಿದೆ. ಅದನ್ನು ಮಾಡಲಿಕ್ಕೆ ಎಲ್ಲ ಒಂದು ಪ್ರಾಮಾಣಿಕವಾದ ಪ್ರಯತ್ನಗಳಾಗ್ತಿದೆ, ಖಂಡಿತ ಮಾಡೇ ಮಾಡ್ತೀವಿ. ಇದು ಪ್ರಾರಂಭ, ಏನು ರಾಮನಗರ. ನೆಕ್ಸ್ಟ್ ಗ್ರೌಂಡ್ಸ್ ಇದೆ. ಈ ಕೆಲವೇ ತಿಂಗಳಲ್ಲಿ ಅದಕ್ಕೂ ಯಾವ ರೀತಿ ಒಂದು ರೂಪುರೇಷೆ ತಯಾರು ಮಾಡಬೇಕು. ಸಿ ಅದಕ್ಕೆ ಹದಿನೆಂಟು ಕೋಟಿ ದುಡ್ಡು ಬೇಕು. ಈಗ ಹದಿನೆಂಟು ಕೋಟಿ ಅಂದರೆ ಮತ್ತೆ ಬೋರ್ಡ್ಗೆ ಹೋಗಿ ಇ ಆರ್ ಸಿಗೆ ಹೋಗಿ ನಾಲ್ಕು ಡಿ ಪಿ ಆರ್ ಆಗಿ ಇ ಆರ್ ಸಿಗೆ ಹೋಗಿ ಬೋರ್ಡ್ಗೆ ಹೋಗಿ ಬರೋ ಹೊತ್ತಿಗೆ ಇನ್ನು ಆರರಿಂದ ಎಂಟು ತಿಂಗಳು. ಮತ್ತು ಅದಕ್ಕೊಂದು ಇದೇ ರೀತಿ ಒಂದು ಟೆಕ್ನಿಕಲ್ ಆಗಿ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ, ಅದೆಷ್ಟು ಕಡಿಮೆ ವೆಚ್ಚದಲ್ಲಿ ಆಗುತ್ತೋ ಅದು ಮಾಡಿ ಬೇವುಣ್ಸಿಗೂ ಆದಷ್ಟು ಬೇಗ ನೀರು ಕೊಡಲಿಕ್ಕೆ ಒಂದು ಪ್ರಯತ್ನ ಆಗ್ತಿದೆ. ಬಹುಶಃ ಅವತ್ತು ಬಂದಾಗ ಏನು ಉಳಿದಂಥದ್ದು ವಿಚಾರ ತಮ್ಮ ಮುಂದೆ ಇಡ್ತೇನೆ. ಧನ್ಯವಾದ.
ಸರ್, ಜೆ ಡಿ ಎಸ್ ಅಲ್ಲಿ ಒಂದು ವಿಚಿತ್ರ ಬೆಳವಣಿಗೆಗಳಾಗ್ತವೆ. ಎಕ್ಸಾಂಪಲ್, ಈಗ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಸಂಬಂಧಿಸಿದಾಗೆ ಸಾರಾ ಮಹೇಶ್ ಅವ್ರು ಕ್ಯಾಂಡಿಡೇಟ್ ಮಾಡ್ತಿದ್ದಾರೆ.
ಅಣ್ಣ, ಅದೆಲ್ಲ ದೊಡ್ಡವ್ರನ್ನ ಕೇಳಬೇಕು. ನಾನೇನು ಕೇಳಿದ್ರೆ ನಾನೊಂದು ಮೂಲೆಯಲ್ಲಿ ಇವತ್ತು ನಮಗೆ ಶಾಸಕರು ಶಾಸಕ ಹೈಕಮಾಂಡ್ ಅಲ್ಲ, ಹೈಕಮಾಂಡು ಕುಮಾರಣ್ಣ ಅಲ್ಲಿ ಅವ್ರನ್ನ ಕೇಳಿದ್ರೆ ಈ ಪ್ರಶ್ನೆ ಉತ್ತರ ಕೊಡ್ತಾರೆ.
ಜೆ ಡಿ ಎಸ್ ಪಕ್ಷದ ಶಾಸಕರು ನೀವು. ರಾಜ್ಯ ರಾಜಕಾರಣಕ್ಕೆ ಏನಾದ್ರು?
ಧನ್ಯವಾದ. ಅಲ್ಲಪ್ಪ, ಅವ್ರು ಬರೇ ಬರ್ತಾರೆ. ಅವ್ರ ಅವ್ರ ಮನಸ್ಸೆಲ್ಲ ಇಲ್ಲಿದೆ ಇದ್ದಾರೆ ಅಷ್ಟೇ. ಧನ್ಯವಾದ.